ಕಾಫಿ ತಂದ ಅನ್ವಿಕಾ ಕೇಳಿ ಅಂತ ಕಣ್ಣುಗಳಿಂದ ಸನ್ನೆ ಮಾಡಿದ್ಲು. ಕೇಳ್ತೀನಂತವರು ಹಾಗೆ ಹೇಳಿದ್ರು. ಕಾರ್ಯ ಮುಗಿಸಿದ ಅರ್ಜುನ್ ಅವರಿಬ್ಬರನ್ನ ನೋಡಿ, ಏನು ಮಾತಾಡಬಾರ್ದಂತ ವ್ರತ ಮಾಡ್ತಿದ್ದೀರಾ, ಏನೀ ಸನ್ನೆಗಳು ಅಂದ ಕಪ್ ಪಡ್ಕೊಳ್ತಾ. ಕಾಫಿ ಕುಡಿಯೋ ಮೊದಲು ಇಬ್ಬರಿಗೂ ಅಡ್ಡ ಹಾದಿಗೆ ಹೋಯಿತು. ಅದು ಅರ್ಜುನ್, ಅನ್ವಿಕಾ ನಿನ್ನ ಹತ್ರ ಏನೋ ಹೇಳಬೇಕಂತೆ, ಹೇಳೋದಕ್ಕೆ ಹೆದರ್ತಿದ್ದಾಳೆ ಅಂತ ಅಂದರು ರಾಧಾಕೃಷ್ಣ. ಅನ್ವಿಕಾಗೆ ಎದೆ ಬಡಿತ ಹೆಚ್ಚಾಯಿತು. ಏನು ಅಂದ ಅರ್ಜುನ್ ನಿರಾಳವಾಗಿ ಕಾಫಿ ಕುಡಿಯುತ್ತಾ. ಹಾಗಂತ ಅವನಲ್ಲಿ ಪ್ರಶಾಂತತೆ ಇರಲಿಲ್ಲ. ಅದು ಅರ್ಜುನ್, ಮಗುವಿಗೆ ಕಿವಿ ಚುಚ್ಚೋಣ, ಇವೆಲ್ಲವನ್ನ ನಾನು ನಂಬೋದಿಲ್ಲ ತಾತ. ಅಷ್ಟಕ್ಕೂ ಖುಷಿ ಸಣ್ಣ ಮಗು, ಈಗ ಅಂಥ ಕೆಲಸಗಳನ್ನ ಮಾಡಿದ್ರೆ ತುಂಬ ಅಳ್ತಾಳೆ, ಬೇಕಿದ್ರೆ ದೊಡ್ಡವಳಾದ್ಮೇಲೆ ನೋಡೋಣ ಅಂತ ಇದ್ದ. ದೊಡ್ಡೋಳಾದ್ಮೇಲೆ ನೋವು ಇನ್ನೂ ಹೆಚ್ಚಾಗಿರುತ್ತೆ ಸರ್, ಈಗಲಾದರೆ ಎಳೆ ಚರ್ಮ ಅಲ್ವಾ, ಅಷ್ಟು ನೋವಿರೋದಿಲ್ಲ ಮತ್ತು ಬೇಗನೆ ಗುಣವಾಗುತ್ತೆ ಕೂಡ ಅಂತ ಹೇಳಿದ್ಲು ಅನ್ವಿಕಾ. ಅರ್ಜುನ್, ಇದು ಎಲ್ಲ ಮನೆಗಳಲ್ಲಿ ಮಕ್ಕಳಿಗೆ ಮಾಡುವಂಥದ್ದೇ. ಈಗಾಗಲೇ ಅವಳಿಗೆ ಮಗು ಕೂದಲು ತೆಗ್ಸಿಲ್ಲ ಅಂತ ಬೇಸರ ಪಡ್ತಿದ್ದೀನಿ, ಈಗ ಈ ಕಾರ್ಯಕ್ರಮ ಕೂಡ ಇಲ್ದಿದ್ರೆ ಹೇಗೆ? ಅದೇ ಶ್ರೀಜಾ ಇದ್ದಿದ್ರೆ ಇವೆಲ್ಲವನ್ನು ಎಷ್ಟು ಅದ್ಧೂರಿಯಾಗಿ ಮಾಡ್ತಿದ್ಲು ಮಗುಗೆ ಅಂತ ತಾತ ಭಾವನಾತ್ಮಕವಾಗಿ ಮಾತಾಡಿದ್ರು. ಅರ್ಜುನ್ ಕಣ್ಣು ಮುಚ್ಕೊಂಡು, ತಾತಯ್ಯ ಅದೆಲ್ಲ ನಂಗೆ ತಿಳಿಯದು, ಖುಷಿ ಅಳೋದನ್ನು ನಾನು ನೋಡಲಾರೆ, ಅದಕ್ಕೆ ಬೇಡ ಅಂತಿದ್ದೀನಿ ಅಂದ. ಅವನ ಕೋಪದಲ್ಲಿ ಮಗುವಿನ ಮೇಲೆ ಹೇಳಲಾಗದಷ್ಟು ಪ್ರೀತಿ ಇರೋದು ಅನ್ವಿಕಾಳಿಗೆ ತಿಳಿತಿದೆ. ತಾತನವರ ಕಡೆ ನೋಡ್ತಾ ಹೇಗಾದರೂ ಒಪ್ಸಿ ಅಂತ ಬೇಡ್ಕೊಂಡ್ಲು. ಅರ್ಜುನ್, ಹೆಣ್ಮಗು ಅಂದಮೇಲೆ ಇವೆಲ್ಲವೂ ಚಿಕ್ಕಂದಿನಿಂದಲೇ ಅಭ್ಯಾಸವಾಗುತ್ತೆ. ಖುಷಿ ಈಗ ಹೇಗಿದ್ದಾಳೆ ಅಂದರೆ ಏನೋ ದೇವರ ದಯೆಯಿಂದ ದೊಡ್ಡವಳಾದ್ಮೇಲೆ ಸಾಮಾನ್ಯಳಾಗಿ ಬದಲಾಗಿ ಎಲ್ಲರಂತೆ ಮದುವೆಯಾಗಿ ಗಂಡನ ಮನೆಗೆ ಹೋದರೆ ಮಕ್ಕಳು ಹುಟ್ಟೋದಿಲ್ವೇ? ಅಪ್ಪಂದಿರದವರು ಈ ನೋವನ್ನು ತಪ್ಪಿಸೋದಕ್ಕೆ ಸಾಧ್ಯವೇ ಅಂದರು. ಅನ್ವಿಕಾ ಗೊಂದಲದಿಂದ ನೋಡ್ತಾ, ತಾತಯ್ಯ ಕೋಪನೇ ಹೆಚ್ಚು ಮಾಡ್ತಿದ್ದೀರಿ ಯಾಕೆ ಅಂದ್ಕೊಂಡ್ಲು. ಅರ್ಜುನ್ ಏನು ಹೇಳೋ ಮೊದಲೇ, ನಿಮ್ಗಿಷ್ಟ ಇಲ್ದಿದ್ರೆ ಬೇಡ ಬಿಡಿ, ಮಗುವಿಗಾಗಿದೆಲ್ಲ, ಅವಳು ಎಲ್ಲರಿಂದಿರಲಿ ಅನ್ನೋದು ನನ್ನ ಆಸೆ. ಈಗ ಚಿಕ್ಕವಳಾಗಿರೋದ್ರಿಂದ ನಮಗೇನು ಅನ್ಸೋದಿಲ್ಲ, ದೊಡ್ಡವಳಾದ್ಮೇಲಾದರೂ ಈ ನೋವನ್ನು ಎದುರಿಸಲೇಬೇಕಲ್ವೇ, ನಿಮ್ಮಿಷ್ಟ ಅಂತ ಹೇಳಿ ಕಪ್ಗಳನ್ನ ಹಿಡಿದು ಹೊರಟು ಹೋದ್ಲು. ಅರ್ಜುನ್ ಅಸಹನೆಯಿಂದ ಮೇಲೆ ಹೋದ. ಅವನು ಹೋದ್ಮೇಲೆ ಮಗುವಿನಂತೆ ಬಂದ ಅನ್ವಿಕಾ, ನಾನೇನು ಕೇಳಿದೆ, ನೀವೇನು ಮಾಡಿದ್ರಿ ತಾತಯ್ಯ, ಮಧ್ಯದಲ್ಲಿ ನನ್ನನ್ನು ಯಾಕೆ ಸೇರಿಸಿದ್ರಿ? ಆ ಮಾನ್ಸ್ಟರ್ ಮನಸ್ಥಿತಿ ಚೆನ್ನಾಗಿತ್ತಷ್ಟೇ, ಇಲ್ದಿದ್ರೆ ಆ ಉರಿಯೋ ಕಣ್ಣುಗಳ ನೋಟಕ್ಕೆ ನಾನು ಬಲಿಯಾಗ್ತಿದ್ದೆ ಅಂತ ಎದೆ ಮೇಲೆ ಕೈ ಇಟ್ಕೊಂಡ್ಲು. ಅವ್ರ ನಗ್ತಾ, ನಿನ್ನ ಮಗುವಿಗಾಗಿ ನೀನು ಕೇಳಲು ಮಧ್ಯದಲ್ಲಿ ನನ್ನ ಮಧ್ಯಸ್ಥಿಕೆ ಯಾಕೆ ಬೇಕಮ್ಮ, ಅರ್ಜುನ್ ಒಪ್ತಾನೆ ನೋಡು ಅಂದರು ಭರವಸೆಯಿಂದ. ಹೇಗೆ ಹೇಳ್ತಿದ್ದೀರಿ ಅಂದ್ಲು. ಖುಷಿ ಅಂದರೆ ಅವನಿಗೆ ಪ್ರಾಣ, ಮಗುವಿನ ವಿಷಯದಲ್ಲಿ ಯಾವುದೇ ಕೊರತೆ ಆಗೋದಕ್ಕೆ ಬಿಡೋದಿಲ್ಲ ಎಂಬುದು ನನ್ನ ನಂಬಿಕೆ. ಇನ್ನು ಒಂದು ತಿಂಗಳು ಇದೆಯಲ್ಲ ನೋಡೋಣ ಅಂತ. ಸರಿ ಅನ್ವಿಕಾ, ನಾನು ಹೋಗಿ ಬರ್ತೀನಿ, ಅರ್ಜುನ್ಗೆ ಹೇಳು ಅಂತ ಹೇಳಿ ಹೊರಗೆ ಬಂದರು. ಅವರ ಕಾರು ದ್ವಾರ ದಾಟಿದ ಮೇಲೆ ಮನೆಗೆ ಬಂದ ಅನ್ವಿಕಾ ಕೈಕಾಲು ತೊಳೆದು ಕೆಳಗೆ ಬರ್ತಿರೋ ಅರ್ಜುನನ್ನು ನೋಡಿ ನಿಂತಲು. ಖುಷಿಯನ್ನು ಎತ್ಕೊಂಡು ಮುತ್ತಿಡ್ತಿರುವ ಅವನ ಮುಖದಲ್ಲಿನ ನಗು ಮತ್ತು ಪ್ರಶಾಂತತೆಯನ್ನು ನೋಡ್ತಿದ್ರೆ ಹಾಗೆ ನಿಂತು ನೋಡಬೇಕು ಅಂತ ಅನ್ನಿಸ್ತು. ಅನ್ವಿಕಾಳನ್ನು ನೋಡಿ ಎತ್ಕೊಳ್ಳುವಂತೆ ಕೈ ಚಾಚಿದ್ಲು ಖುಷಿ. ಮಗುವನ್ನು ತೆಗೆದುಕೊಂಡು ಅನ್ವಿಕಾ ಅಡುಗೆ ಮನೆಗೆ ಹೋದರೆ ಕಚೇರಿ ಕೆಲಸ ಮಾಡ್ತಾ ಹಾಲ್ನಲ್ಲಿ ಕೂತ ಅರ್ಜುನ್. ಒಂದು ವಾರ ಕಳೀತು. ಅರ್ಜುನ್ ಯಾವುದೇ ವಿಷಯ ಹೇಳಲಿಲ್ಲ. ನಿಜಕ್ಕೂ ಒಪ್ತಾನೋ ಇಲ್ವೋ ತಿಳಿಯದೆ ಅವಳಿಗೆ ಸ್ವಲ್ಪ ಬೇಸರವಾಯಿತು. ಒಂದು ದಿನ ಅರ್ಜುನ್ ಮನೆಗೆ ಬರುವಷ್ಟರಲ್ಲಿ ಹಾಲ್ನಲ್ಲಿ ಆಡ್ತಾ ಕಂಡ್ಲು ಖುಷಿ.
ಚಪ್ಪಲಿ ಕಳಚಿ ಮಗುವಿನ ಪಕ್ಕ ಕೂತು ನಗ್ತಾ ನೋಡ್ತಿದ್ದ ಅರ್ಜುನ್ ನೋಟಕ್ಕೆ ಬಿಳಿಯ ಕಲ್ಲಿನ ಆಕೃತಿಗಳು ಖುಷಿಯ ಕಿವಿಗಳ ಮೇಲೆ ಕಂಡುವು. ಅದೇನು ಅಂತ ನೋಡಿದ ಅವನಿಗೆ ಅವು ಅನ್ವಿಕಾ ಹಚ್ಕೊಳ್ಳೋ ಬಿಂದಿಯ ಚೂರುಗಳು ಅಂತ ಅರ್ಥ ಆಗಿ ಮೊದಲು ಕೋಪ ಬಂತು. ಮಗು ಅದನ್ನು ಬಾಯಿಗೆ ಹಾಕೊಂಡ್ರೆ ಹೇಗೆ ಅಂತ. ಆದರೆ ಅಷ್ಟರಲ್ಲೇ ಮಗುವಿನ ಕಿವಿಗಳಿಗೆ ಅವು ಇರೋದ್ರಿಂದ ಇನ್ನು ಮುದ್ದಾಗಿ ಕಾಣಿಸ್ತಿತ್ತು. ನೀವು ಸರಿ ಅಂದರೆ ಇಂಥದ್ದೇ ಬಂಗಾರದ ಕಿವಿ ಓಲೆಯನ್ನು ಮಾಡಿಸಿ ಮಗುವಿನ ಕಿವಿಗೆ ಹಾಕಿದ್ರೆ ಇನ್ನೂ ಮುದ್ದಾಗಿರುತ್ತೆ ಖುಷಿ ಬಂಗಾರ ಅಂತ ಕಾಫಿ ನೀಡಿದ್ಲು. ಕಾಫಿ ಕುಡಿಯುತ್ತಾ ಇನ್ನೊಂದು ಬಾರಿ ಇಂಥ ಹುಚ್ಚು ಕೆಲಸಗಳನ್ನ ಮಗುವಿಗೆ ಮಾಡಿದ್ರೆ ನನ್ನ ಕೋಪ ಊಹಿಸೋದಕ್ಕೂ ಸಾಧ್ಯ ಇಲ್ಲ ಅಂತ ಗಂಭೀರವಾಗಿ ಹೇಳಿ ತನ್ನ ಫೋನ್ ತೆಗೆದು ಯಾರಿಗೋ ಕರೆ ಮಾಡ್ದ. ಮುಖ ಸಣ್ಣಗೆ ಮಾಡಿಕೊಂಡ್ಲು ಅನ್ವಿಕಾ. ಅವನನ್ನು ನೋಡಿ ಅನ್ವಿಕಾಳ ಗಲ್ಲ ಹಿಡಿದ್ಲು ಖುಷಿ. ಅವರ ಆಟಗಳನ್ನ ನೋಡಿ ನಗ್ತಾ ಫೋನ್ ನೀಡಿ ಇದರಲ್ಲಿ ಯಾವ ಡಿಸೈನ್ ಚೆನ್ನಾಗಿದೆ ಅಂತ ಆಯ್ಕೆ ಮಾಡು ಅಂತ ಹೇಳಿ ಸ್ನಾನಕ್ಕೆ ಹೋದ ಅರ್ಜುನ್. ಅದೇನು ಅಂತ ನೋಡಿದ ಅನ್ವಿಕಾಳ ಕಣ್ಣುಗಳು ಪಟಾಕಿಯಂತೆ ಬೆಳಗದವು. ಹಾಯ್ ಖುಷಿ, ನಿನಗಾಗಪ್ಪ ಏನು ಮಾಡ್ತಿದ್ದಾರೆ ಗೊತ್ತಾ ಅಂತ ಪುಟ್ಟ ಮಗುವಿನಂತೆ ಸಂಭ್ರಮಿಸ್ತಿದ್ದ ಅನ್ವಿಕಾಳ್ ನಗು ಮೆಟ್ಟಿಲು ಹತ್ತಿದ್ದ ಅರ್ಜುನ್ಗೆ ಕೇಳಿಸುತ್ತಲೇ ಇತ್ತು. ಇಷ್ಟು ಸಣ್ಣ ವಿಷಯಕ್ಕೆ ಇವಳಿಗೆ ಇಷ್ಟೊಂದು ಸಂತೋಷವಾ ಅಂದ್ಕೊಂಡ. ಅವನು ಬರೋಷ್ಟರಲ್ಲಿ ಚೆನ್ನಾಗಿರೋ ವಿನ್ಯಾಸದ ಕಿರು ಓಲೆಗಳನ್ನ ನಾಲ್ಕನ್ನು ಆಯ್ಕೆ ಮಾಡಿದ್ಲು. ಅರ್ಜುನ್ ಬರ್ತಿದ್ದಂತೆ ತೋರಿಸಲು ಹೋದರೆ ಹಸ್ವಾಗ್ತಿದೆ ಅಂತ ಊಟದ ಮೇಜಿನ ಬಳಿ ಕೂತ. ಅನ್ವಿಕಾ ಮುಖ ಸಣ್ಣಗೆ ಮಾಡ್ಕೊಂಡು ಹೋಗಿ ಬಡಿಸಿದ್ಲು. ಅವನು ತಿಂದ ನಂತರ ಮಗುವಿನೊಂದಿಗೆ ಮೇಲೆ ಹೋದರೆ ಅಬ್ಬಾ ಎಂಥ ಆ್ಯಟಿಟ್ಯೂಡ್ ಸ್ವಾಮಿಗೆ ಅಂತ ಬೈದ್ಕೊಳ್ತಾ ಆದರೂ ಖುಷಿಗಾಗಿ ತಪ್ಪದು ಅಂದ್ಕೊಂಡು ತಾನು ತಿಂದು ಫೋನನ್ನು ಕೊಡೋದಕ್ಕೆ ಹೋದ್ಲು. ಮಗುವಿನೊಂದಿಗೆ ಆಟ ಆಡ್ತಿದ್ದ ಅವನಿಗೆ ಫೋನ್ ನೀಡಿ ಹೋಗ್ತಿದ್ರೆ ಒಂದು ವಿನ್ಯಾಸದ ಸಂಖ್ಯೆಯನ್ನು ಹೇಳ್ದ. ಅನ್ವಿಕಾ ಬಹಳ ಆಶ್ಚರ್ಯ ಪಡ್ತಾ, ನಾನು ಅದನ್ನೇ ಆಯ್ಕೆ ಮಾಡ್ತೀನಂತ ನಿಮಗೆ ಹೇಗೆ ತಿಳಿತು ಅಂದ್ಲು. ನನಗೆ ಇಷ್ಟ ಆಯಿತು ಅದಕ್ಕೆ ಹೇಳಿದೆ ಅಂದ ಅಷ್ಟೇ ಆ್ಯಟಿಟ್ಯೂಡ್ ತೋರಿಸ್ದ. ಅಪ್ಪ, ಇವರು ಮನಸ್ಸನ್ನು ಓದ್ತಾರೋ ಅಥವಾ ಹೃದಯವನ್ನು ಓದ್ತಾರೋ ತಿಳಿಯದು. ಕತೆ ಮುಂದುವರಿಯತ್ತೆ. Thank you. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ.